ಏ ಸಂಜೆ, ಸಂಜೆ.
ಓ.
ರೆಡಿ ಆದಿಲ್ಲಿ, ಬ್ರೋಕರ್ ಬರೋ ಟೈಮ್ ಆತು.
ರೆಡಿ ಆಗೇನೋಪ್ಪ.
ಬಾಲ.
ಅವ್ನ್ ಫೋನ್ ರಾಜ್ ಮೊದಲ ಬಾ ಅಂತಾನ.
ಬರತಂತ ಬಾ ಅವ.
ಇವತ್ತೇನ್ರ ಹುಡುಗಿ ಸೆಟ್ ಮಾಡ್ಲಿಲ್ಲವ ಬಾ ಹೊಡಿತೇನ ಅವನ.
ಬಾ ಬಾ, ನಾನ ಬಾ. ಇವತ್ತೇನಾರ ಹುಡುಗಿನ ಗಟ್ಟಿ ಆಗದಿಲ್ಲ, ನಿನ್ ಜೀವನದಾಗ ನಿನ್ ಮದುವೆ ಆಗೋದಿಲ್ಲ. ನೋಡಿ ನೋಡಿ ಸಾಕೈತಿ ನಮಗೂ ಹೆಣ್ಣ.
ಏ ಬಾರೋಪ್ಪ.
ಎಟ್ಟ ರೊಕ್ಕ ಖರ್ಚು ಮಾಡೋದು?
ನನ್ನ ಕಣ್ಣು ಇಲ್ಲ ಅಂತ ಕರೆ ಇವತ್ತು ಚಲೋ ತಮ್ಮ ಆಕ್ಟಿಂಗ್ ಮಾಡ್ತಾನ ಬಾನ.
ಎಟ್ಟ ಮಾಡೋದು?
ಒಗ ತೋರ್ಸ್ಬೇಕು ನೋಡಿ ಹಾದಿ ಅಟ್ಟ.
ವಾಗತ್ತೆ ವಾಗ.
ಅವಂಗ.
ನಾ ಹಸ್ತನ ಹಸ್ತನ ನಿಲ್.
ಎಲ್ಲ ನಂಗೆ ಕೇಳ.
ಹಾಂ, ಅಲ್ಲ ಇರಣ್ಣ, ಎಲ್ಲಿದೆ ರೀ? ಬರ್ಲ, ರೆಡಿಯಾಗಿ ನಿಂತವು. ಹಾಂ ಹಾಂ, ಅಲ್ಲೇ ನಿಲ್ರಿ, ಬರ್ತಾವ. ಹಾಂ ಹಾಂ ಹಾಂ.
ಅಲ್ಲೇ ಬಾನತನ್ನ.
ಬರ್ತಾವ ನಿಲ್ರಿ. ಹಾಂ, ಅಲ್ಲೇ ಬಾ ಅನ್ನತ್ತಾನ.
ನಡಿ ನಡಿ ಹಂಗಾರ, ಹೊಡಿ ಗಾಡಿ ಹೊಡಿ.
ಹಾಂ, ನಿಲ್ರಿ, ಬಂದು ಹೋಗೋಣ. ಈಗ ನಾಟಕ ಚಾಲು ಮಾಡಿದೆ, ಅಲ್ಲಿ ಹೆಂಗಾರ ನೋಡೋದಪ್ಪ ಹುಡುಗಿ ನಿನಗ.
ಏ ಹೊಡಿಯಪ್ಪ ನೀ, ನಾ ಬರೋಬ್ಬರ ಆಕ್ಟಿಂಗ್ ಮಾಡ್ತೇನೆ ಹೊಡಿನಿ.
ಅತ್ತು ಬಾ.
ಹಂಗಾರ ಹೊಡಿ ಗಾಡಿ.
ಬಂದಿರ್ರಿ ಈರಣ್ಣವ್ರ.
ಬಂದೂರಿಪ್ಪ, ನೀವೇನ ಈಗ ಬಂದ್ರಿ?
ಏನ್ರಿಪ್ಪ, ಅದಕ್ಕೆ ಅದಕ್ಕೆ ನೀವು ಇಲ್ಲಿಂದ ಇಲ್ಲಿ ಬರ್ರಿ, ಬರ್ತಾವಂತ ಮುಂದಾಗ್ರಿ ಅಂದ್ರ.
ಬಂದೆ ನೋಡಪ್ಪ ಅವ ಇನ್ನ ಎಕಡೆ ಹೋಗೋದು? ಬರತಾರು. ಬರತಾರ ನಿಲ್ರಿ. ಎಲ್ಲೈತ್ರಿ ಹಿರಣ್ಣವ್ರ ಅವ್ರ ಮನಿ?
ಇದ ಮನೆ ರೀ.
ಇಲ್ಲೇ ಐತ್ ಮನಿ.
ಇದ ಮನೆ ಇದ್ದಿದ್ದು ಹೇಳೋಲ್ಲ ನನಗೂ.
ಊರೂರೆಲ್ಲ.
ಬರ್ರಿ ಶಂಕರಪ್ಪರು, ಇದ ನೋಡ್ರಿ ಹುಡುಗಿ ಮನಿ.
ಯಾರು ಇರ್ಲಿಲ್ಲ ಇಲ್ಲಿ.
ಏ ನೀರ್ ತುಂಬರ್ರಿಪ್ಪ ಯಾರೋ ಒಬ್ರ.
ಬರಾತೇವ್ ಗಪ್ರಿಪ್ಪ. ಬರಾತೇನ್ ತಡ್ರಿಪ್ಪ, ಯಾಟ್ ಗಡೆ ಬಡಿ.
ನೀರ್ ತಗೋರವನ.
ತಗೋರಿ. ಅವ್ನ ಯಾಕೆ ಹಿಡಿತಾವ? ಮರ ಇದ್ದ ಮರ್ಯಾದೆ ಮಧ್ಯಾಹ್ನ
ಏ ಹುಡುಗಿ ಹಂಗೈತಿ ನೋಡತೀನಿ ತಗೋಣ.
ಹುಡುಗ ಚಂದ ಅದಾನ. ನಡಿ ನಡಿರಪ್ಪ ನಡಿ.
ನಡ್ರಿ ಒಳಗ್ ಕರ್ಕೊಂಡ್ ಹೋಗ್ರಿ, ಇಲ್ಲಿ ಮಾತಾಡೋದು.
ಏ ಬಾರಪ್ಪ.
ಇಲ್ಲಿ ಸುಮ್ಮನೆ.
ಹಾ, ಬಂದ್ರಿ, ಬರ್ರಿ ಬರ್ರಿ. ನಮಸ್ಕಾರ.
ನಮಸ್ಕಾರ ರೀಪ್ಪ.
ನಮಸ್ಕಾರ ರೀ.
ಏ.
ನಮಸ್ಕಾರ, ನಮಸ್ಕಾರ ರೀ.
ಇವ ನೋಡ್ರಿ ಹುಡುಗ.
ನಮಸ್ಕಾರ.
ನಾನು ಹುಡುಗ್ರಿ.
ಹಾ, ಬರ್ರಿ, ಇಲ್ಲಿ ಕೊಂಡು ಬರ್ರಿ.
ಈಗ ಬಂದ್ರಿ, ಕುಂದ್ರಿ ಕುಂದ್ರಿ. ಹೆಂಗೈತ ಪ್ರಯಾಣ?
ಏನಂತೀರಿ ಬಿಡ್ರಿಪ್ಪ, ಪ್ರಯಾಣ ಪ್ರಯಾಣ ಬರೀ ಕೆಟ್ಟ ಬಿಸಿಲು ಹೊಡ್ಯಾಕತ್ತೈತಿ. ಅಂತರ್ದಾಗ ಹುಡುಗ ನೋಡ್ರಿ, ಅದ ಚಸ್ಮಾ ಹಾಕೊಂಬರತಿ.
ಬಿಸಿಲು ಬಾಳ ಐತಿ, ಚಸ್ಮಾ ಹಾಕೊಂಬಂಡ್ರಿ ನಾ ನಿಮ್ಮ ಊರಿಗೆ. ನಮ್ಮ ಊರಾಗಿಟ್ಟು ಬಿಸಿಲು ಇಲ್ರಿಪ್ಪ, ಬಾಳ ತಂಪ ಐತ್ರಿ.
ಏನ್ ತಂಪ ಐತ್ರಿ? ತಂಪದ ಕುಡಿಯೋನ್ ಗಪ್ರಗಾರ ಏನ ಕಿನ ಬೀಗರ್ ಬಂದಾರ, ಬಾ ಇಲ್ಲ.
ಏನ್ರದು ಹಂಗೆ ಚೀರತ್ತೀರಿ?
ಏ ಏ, ಹಂಗ್ಯಾಕ್ ಚೀರಾಡತ್ತಿ? ಅಲ್ಲ, ಅಲ್ಲಿ ನೋಡಲ್ಲ ಯಾರ್ ಬಂದಾರು?
ಯಾರವ್ರ?
ನಮ್ ರಾಣಿನ್ ನೋಡಾಕ್ ಬಂದಾರ ಅವ್ರ.
ಹೌದು?
ಹಾ.
ಹಂಗಾರ ಹುಡುಗಿನ ರೆಡಿ ಮಾಡ್ಲಿ.
ಏನಾಗ?
ಓ, ಬಂದಿ, ಬಾಲೆ ಬಾ, ಚಲೋ ಆತ್ ಬಾ.
ಏನ್ ಮಾಡತ್ತಿ?
ನನ್ ಮಗಳು ನೋಡಾಕ್ ಬಂದಾರು, ಬಾ ಕುಂದ್ರ ಬಾಲೆ.
ಬೇಗ್ರವ್ರವ್ರ.
ನಮ್ದು ಕಕ್ಕೇರಿ ರೀ.
ಕಕ್ಕೇರಿ ರೀ?
ಹಾ ರೀ.
ಏ, ಚಲೋ ಆತ್ ಬಿಡ್ರಪ್ಪ ಹಂಗಾರ.
ಕುಂದ್ರ ಕುಂದ್ರ.
ನಮಸ್ಕಾರ ರೀ.
ನಮಸ್ಕಾರ ರೀ ಕಾಕ.
ನಮಸ್ಕಾರ, ನಮಸ್ಕಾರ.
ನಮಸ್ಕಾರ. ಈ ಹುಡುಗನಾಟ ಏನ್ ಕೇಳೋಣ?
ಏ, ಹುಡುಗ ಏನ್ ಮಾಡ್ತಾನು?
ಹುಡುಗ್ರಿ?
ಹಾ ರೀ.
ಹುಡುಗನ ಬಗ್ಗೆ ಏನ್ ಕೇಳ್ತೀರಿ?
ಹಾ ರೀ.
ಒಂದ್ ಊರ್ ಹಾಳು ಮಾಡಿ ಮತ್ತೊಂದ್ ಊರ್ ಹಾಳು ಮಾಡಕ್ ಬಂದನ್ರಿ ಈಗ ಅವ.
ಹಾ, ಏನಾತ್ರ?
ಅಯ್ಯಯ್ಯೋ.
ಏ,
ಯಾಕ್ರಿ ನೀವ್ ಯಾಕಟ್ ಗಾಬರಿ ಆಗತ್ತೀರಿ? ಹಾಳು ಮಾಡೋದಲ್ರಿ.
ಏನನ್ನತ್ತೀವಪ್ಪ ಅವ್ರಿಗೆ?
ಏ ಸುಮ್ಕಿರು ತಮ್ಮ, ನಿನ್ನ ಬಗ್ಗೆನೇ ಹೇಳತ್ತೇನ್ ನಾನು.
ಹಾ ರೀ. ಅಂತದೇನ್ ಹಾಳು ಮಾಡ್ತಾನ್ರಿ ಅವ?
ಏನ್ ಹಾಳು ಮಾಡೋದಲ್ರಿ, ಉದ್ಧಾರ ಮಾಡಿದಾರ ಅಂತ ಹೇಳತ್ತ ನಿಮ್ಗೆ. ಹಾಳು ಮಾಡಿದ ಕೆಲಸ ಆತ್. ಕಿವಿ ಕೇಳಗಿಲ್ಲ ನಿಮ್ಮ?
ಏ, ಕೇಳ್ತಾವ್ರಿಪ್ಪ. ಕಿವಿ ಯಾಕೆ ಕೇಳೋಗಿಲ್ರಿ?
ಹಾ, ಅದಕ್ಕಂತ ನಿಮ್ಮ
ನಮ್ಮ ಯಾಕೆ ಕಿವಿಕೊಳ್ರಿ? ಮತ್ ನೀವು ಊರು ಹಾಳ್ ಮಾಡ್ಯಾನಂತಾರಲ್ಲ.
ಹಾಳಲ್ರಿ, ಊರ್ ಬಿಟ್ಟು ಊರಿಗೆ ಬಂದ ಅಂತ ಏನ್ ನಿಮ್ಗೆ ಹಾಳು ಮಾಡಿದ್ದಲ್ಲ.
ಹಾ ರೀ. ಹಾ ಹಾ ಹಾ, ಊರ್ ಬಿಟ್ಟು ಊರಿಗೆ ಬಂದಾನೇನ್ರಿ?
ಹಾ, ಹಿಂಗ ಹೇಳ್ರಿ ನೀವ. ಅಂದಂಗ ಬ್ರೋಕರ್ ಸಾಹೇಬ್ರ, ಇವ್ರ ಯಾರ್ರಿ ಆಗಳಿಂದ ಗಪ್ಪ ಕುಂತಾರು?
ಓಹೋ, ಇವ್ರು ಯಾರಂತ ಕೇಳಿದ್ರ?
ಹೌದ್ರಿ.
ಈ ಹುಡುಗನ ತಂದೆ ಅವ್ರ ರೀ, ಶಂಕರಪ್ಪ ಅವ್ರು ಅಂತೇಳಿ.
ಹೌದ್ರಿ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಬಂದಾಗ ಮಾತಾಡ್ಸೇನ್ರಿ, ಈಗೂ ಇಲ್ಲ.
ಮಾತಾಡ್ರಿಪ್ಪ.
ಆಯಂದ್ರ ಮಾತಾಡ್ಸತ್ತಾರಪ್ಪ, ಆಯಂದ್ರ ಏನ್ ಒಂದು ಮಾತಾಡಕತ್ತಾನೆ ಅಲ್ರಿ, ಸುಮ್ಕ ಕುಂದ್ರತಾರ.
ಅವ್ರು ಮಾತಾಡತ್ತಾರ ಅಂತ ಗಪ್ ಇದ್ದು ರೀಪ.
ಏ ಅವ್ರಿಪ್ಪ, ನಾವ್ ಮೂಕದ ಅಂತ ಯಾಕ ತಿಳ್ಕೊಂಡವ್ರ ನಾವ್.
ಏ ಇಲ್ಲ ಇಲ್ರಿಪ್ಪ, ಅವ್ರು ಮಾತಾಡತ್ತಾರ ಅಂತ ಗಪ್ ಇದ್ದು.
ನಮ್ಮಪ್ಪ ನಮ್ಮಪ್ಪ ಬಾಳ ಮಾತಾಡಲ್ರಿ, ನಾನ ಮಾತಾಡ್ತಾನ ಅವರಿಂದನೂ ಎಲ್ಲ.
ಹಾ, ಯಾವಾಗಿದ್ರು ಹಂಗಾರಿ ಅವ್ರ ಹುಡುಗನ ತಂದಿನ ಅದಾರಲ್ರಿ,
ಹೌದ್ರಿ.
ಅವ್ರು ಮಾತಾಡಲ್ರಿ.
ಅವ್ರಾಗ್ನು ಹೆಂಗಾರಿ?
ಹಾ ರೀ.
ಮಾತು ಬೆಳ್ಳಿ ಮೌನ ಬಂಗಾರ ರೀ ಅವ್ರದ.
ಅವ್ರ ಹಾದಿ ತೋರ್ಸ್ತಾರ್ರಿ, ನಾವ್ ನಡ್ಕೊಂತ ಹೋಗ್ತೇವ್ರಿ.
ಹುಡುಗನ ಬಗ್ಗೆ ಎಳ್ಳ ಕಾಳು ಇಟ್ಟು ಕಸರ್ ತೆಗಿಬೇಡ್ರಿ ಅದ್ರಾಗನು.
ಹಾ ರೀ.
ಯಾಕಂದ್ರ ಹುಬ್ಳಿ ಧಾರವಾಡ ನಡಕಿನ ಚಿಗರಿ ಬಸ್ ಓಡಾಡ್ತಾವಲ್ರಿ, ಆ ಬಸ್ ಎಲ್ಲ ಅವನು ಅವನು ಸದಕ್ ಬಿಟ್ಟು ಕೊಟ್ಬಿಟ್ಟಾನ್ರಿ ಅವ್ರಿಗೆ.
ಹಾ ರೀ. ಹೌದ್ರಿ.
ಯಾರೇ ಒಬ್ರು ಮಾಡ್ಕೊಂಡು ಅವರು ಹೊಟ್ಟಿ ಜೀವನ ಮಾಡ್ಕೊಲಿ ಅಂತ ಹೇಳ್ಕದ. ಈಗ ಗೋವಾದಾಗ ಹೊಸದು ಮೋಪಾ ಏರ್ಪೋರ್ಟ್ ಆಗೈತೆ ಗೊತ್ತೈತ್ರಿ?
ಹೌದ್ರಿ. ಹಾ ರೀ.
ಆ ಏರ್ಪೋರ್ಟ್ ಸದಕ್ಕೆ ಒಂದರಿ ಅದನ್ನು ಬಿಟ್ಟು ಕೊಟ್ಟಾನ.
ಹೌದ್ರಿ. ಏ,
ಈಗ ಸದ್ಯ ಅವ್ ಏನ್ರಿ, ಒಂದು ಕನ್ಯಾ ನೋಡ್ಕೊಂಡು ಚಂದ ತಂದೊಂದ್ ಜೀವನ ಮಾಡ್ಕೋಬೇಕು ಅನ್ನೋದೊಂದು ಆಸೆ ಅವಂಗ. ನಿಮ್ ಹುಡುಗಿ ಮೇಲೆ ಮಾತ್ರ ಅವಂಗ ಏನೋ ನಾವ್ ಹೇಳಿದ ಮನೆ ಫೋಟೋ ತೋರಿಸಿದಲ್ಲ ನಿಮ್ ಹುಡುಗಿದು,
ಏ, ಅಂತ ಹುಡುಗ.
ಹಾ ರೀ.
ಅವಾಗಿಂದ ನಿಮ್ ಹುಡುಗಿ ಬಿಟ್ರೆ ಬ್ಯಾರೆ ಹುಡುಗಿನೇ ಬೇಡ ಅನ್ನತ್ತಾನ.
ಹೌದ್ರಿ.
ಏ, ಇಂಥ ಹುಡುಗ ಬಿಟ್ಟು ಎಲ್ಲಿ ಹುಡುಗಿ ಕೊಡಂತವ್ರಿ? ಇಲ್ಲೇ ಕೊಟ್ಟು ಬಿಡೋಣ್ರಿ.
ಏ, ನೀವು ಇಂಥ ಬಂಗಾರ ಕೆಲಸ ಮಾಡ್ರಿ ನಮ್ಗ ಬಾಳ ಒಳ್ಳೇದ್ರಿ.
ಹಾ, ಇದೇನ್ ಹುಡುಗ ನೋಡ್ರಲ್ಲ, ಬಂಗಾರ ಅಂತ ಹುಡುಗ ಐತ್ರಿ, ಅಷ್ಟೆಲ್ಲಾ ಆಸ್ತಿ ಅಂತಂದ್ರ
ಏ ನೋಡ್ರಿ, ಇಂಥ ಹುಡುಗಿ ಮತ್ತೆ ನೀವು ಆದಂತ ಅವ್ರ ದೋಸ್ತರ ಇದ್ರಿ, ಹೇಳೋರಿ ಅವ್ರಿಗೊಂದ್ ಮಾತು.
ಈಗ ರೊಕ್ಕಡೆ ಇರನವ್ರ.
ಹೇಳ್ರಿ.
ಹುಡುಗಿ ಕರೆಸ್ರಿಪ್ಪ, ಹುಡುಗಿ ನೋಡ್ತೇನೆ ನಾನು. ಬರೇ ನಿಮ್ದ ಮಾತುಕತೆ ಆದ ಆಗಳಿಂದ.
ಒಂದೀಟ ಸಮಾಧಾನ ತಗೋತೀರಿ.
ಕರ್ಸ್ರಿ ಪೈಲ.
ಒಂದೀಟ್ ಸಮಾಧಾನ ತಗೋರಿ.
ಛೇ.
ಹೊಸಾತ ಹುಡುಗಿ ಎಲ್ಲಿ ಹೊಂಟಿಲ್ಲ, ಇಲ್ಲೇ ಐತೆ.
ಆಯ್ತು ತೋರಿಪ್ಪ.
ಅಟ್ಟ ಹುಡುಗ ಬಾ ಗಡ್ಬಡ ಐತಿ ನೋಡ್ರಿ ಹಂಗಾರ.
ಹುಡುಗ ಬಂದ ಅಲ್ರಿ, ವಯಸ್ಸದ ಹುಡುಗ ಅಂದ್ಮೇಲೆ ಗಡಬಡ ಇರೋದನ್ನ ರೀ.
ನಾವು ಒಂದ್ಸಲ ಕುದುರೆ ಸವಾರಿ ಮಾಡ್ಬೇಕಲ್ರಿ ಹೀ ಅಂತ ಹೇಳಿ.
ಹೌದೇನ್ರಿ? ಮತ್ ಏನ್ರಿ ಇದ ಚಸ್ಮಾದ ಏನ್ರಿ ಕತ್ತಿ ಇದ?
ಚಸ್ಮಾ ಸೋಕಿಗ್ರಿ.
ಚಸ್ಮಾ ನಿಮ್ ಊರಾಗ ಬಿಸಿಲು ಬಾಳ ಐತ್ರಿಪ್ಪ.
ಈಗ ಮೊದಲು ಮೊದಲು ಮೊನ್ನೆ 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 ಮುಖೇಶ್ ಅಂಬಾನಿ ಹಾಕೊಂಡಿದ್ದಲ್ರಿ ಚಸ್ಮಾ,
ಹಾ.
ಹಾ ರೀ.
ಅಂತದನ್ನ ಚಸ್ಮಾ ಬೇಕಂತ ಅವ್ರಪ್ಪ ಗಟ್ಟಿ ಬಿಟ್ಟು ಅದನ್ನ ತೊಂದಾರ ನೋಡ್ರಿ ಅವ್ರು.
ಹೌದ್ರಿ.
ಹೌದೇನ್ರಿ?
1 ಕೋಟಿ ರೂಪಾಯಿ ರೀ ಇದಕ್ಕೆ.
ಹಾ ರೀ.
ಒಂದ್ ಕೋಟ್ರಿ?
ಅದನ್ನ ಮುಂದೆ ಅವ್ರ ಮುಂದೆ ಹೇಳ್ಬೇಡ್ರಿ, ಸುಳ್ಳು ಕೋಟಿ
ಕೋಟಿ ರೂಪಾಯಿ.
ಏ.
ದುಡ್ಡಿ ಮಾತಾಡ್ಬೇಡ್ರಿ ಅವ್ರ ಮುಂದೆ.
ಯಾವೆಲ್ಲ ಬಾಳ ಐತ್ ನಮ್ದ, ಬಿಡ್ರಿ ಈಗ.
ಹಾ.
ಹುಡುಗಿ ಕರ್ಸಿ ಪೈಲ.
ಏನ ಏನ?
ಏನ್ರಿ?
ಅಲ್ಲ, ಅವ್ರ ಮೊದ್ಲ ಎಷ್ಟೊತ್ತಾತ್ ಬಂದ್ ಕುಂತ, ಮೊದ್ಲ ಹಾದಿ ಕಾಯಕತ್ತಾರ ಅವ್ರು. ಪಟ್ನ ರೆಡಿ ಆದ್ಲಿ ಲೋಕೆ.
ಹಾ, ರೆಡಿ ಆಗ್ಯಾಳ್ರಿ.
ಕರಿ ಆಕಿನ್, ರಾಣಿನ್ ಕರಿ.
ರಾಣಿ,
ಓ.
ಬಾ ಬಾ ಇನ್ನ.
ಬಾ, ಕುಂದ್ರ ಬಾ ನೀಲ್. ಬಾ ಬಾ ಬಾ, ಜ್ಯೂಸ್ ಕೊಡೋರಿಗೆ ಪೈಲ ಹುಡುಗ ಕೊಡ್ ಬಾ, ದನದ ಬಂದಾನವ.
ಏ, ಹ್ಮ್.
ತೋರ್ ತೋರ್ ಬಿಗ್ರ.
ಏ, ತಗೋತೀರಿಪ್ಪ.
ತೋರ್.
ಅದ್ರಿ.
ತಗೋಪ, ನೀನು ಜ್ಯೂಸ್ ತಗೋ ಕುಡಿ.
ಹಾ, ಇಲ್ಲಿ ಇಡುವ ಅದ್ನ.
ಅಲ್ಲಿಡು, ಅಲ್ಲಿ ಕುಂದ್ರನಿ.
ಇಲ್ಲಿ ಇಡುವ, ಕುಂದ್ರ ಇಲ್ಲಿ.
ಅಲ್ರಿ ರನ್ನವ್ರ, ಹುಡುಗಿ ಹೆಂಗದಾಳ?
ಹುಡುಗಿ ಬಂಗಾರದಂಗ ಐತಿ, ಅದನ್ನ ಬಿಟ್ಟಿ ನೀ ಕೇಟಿ.
ಏ ಇಲ್ಲೂಪ.
ಹಾ.
ನಮ್ಮ ಅಪ್ಪ ಹೇಳು, ಏನ್ರ ಮಾತಾಡೆ.
ಅದ್ರ ಬಗ್ಗೆ ಬಿಡ್ನಿ, ಅದ್ರ ಬಗ್ಗೆ ಚಿಂತೆ ಬಿಡು, ನಾ ಮಾಡಿಸ್ತೀನಿ.
ನೋಡ್ಕೊಡಿ. ಆಯ್ತಾಯ್ತು. ಹುಡುಗಿ ಹುಡುಗಿ ಚಲೋ ಐತಲ್ಲ ಒಟ್ಟ?
ಹುಡುಗಿನೂ ಬಂಗಾರದಂಗ ಐತಿ.
ಹಂಗಾರ ಸ್ವಲ್ಪ ಹೊಗಳ್ಳೆ ಆಕಿನ.
ನೀವು ಹೊಗಳೋದ್ ಬೇಡಪ್ಪ, ನಾವು ಹೊಗಳ್ತೇವಿ, ನೀ ಸುಮ್ ಕೊಡ್ಬೇಕು.
ನಾನು ಹೋಗತ್ತಂಗ ನೋಡಕ್ಕೆ ಹೆಂಗ್ ಹೋಗುತ್ತೇನೆ ಅಂತ ಹೇಳ್ಕರೆ. ಈಕೇನ ಹುಡುಗಿ? ಹುಡುಗಿ ಹೆಸರೇನ್ರಿ?
ರಾಣಿ ರೀ.
ರಾಣಿ, ಆಹಾ, ಏನ್ ಚಂದ ಅದೀವೋ, ಹೆಸರು ತಕ್ಕ ಅದಿಲ್ಲ ನೀ. ಆ ನಿನ್ಗೆಲ್ಲ ಏನು ವಾ ಮಸ್ತ್ ಅದಲ್ಲ. ನಾ ಈಕಿನ ಮದ್ವೆ ಆಗಂಪ.
ಏ. ಬಾವಾ, ಹುಡುಗಿ ಅಲ್ಲಿ ಅದಾಳ.
ಅಯ್ಯೇ ಅಕ್ಕ, ಹುಡುಗಿ ಹಂಗದ ಅಂತ ನಿಮ್ಗೆ ಹೇಳಾತೇನ್ರನ.
ಹೌದನಾ?
ಹೋರಿ ಇರಣ್ಣವ್ರ, ಹುಡುಗಿ ಹಾಡ ಡ್ಯಾನ್ಸ್ ಅದು ಬರ್ತಾವ್ರಿ, ಕೇಳ್ರಲ್ಲ ಸ್ವಲ್ಪ.
ಹೇಳ್ರಿ. ಹುಡುಗಿಗೇನ, ಹುಡುಗಿ ಬಗ್ಗೆ ನನಗೂ ಸ್ವಲ್ಪ ಅರ್ಧಂಬರ್ಧ ಗೊತ್ತೈತಿ. ಹುಡುಗಿ ಅದು ಹಾಡ ಹಾಡ ಹಾಡ್ತಾಳ್ರಿ.
ಹೌದು, ಹಾಡ್ತಾಳಲ್ಲ, ಮಸ್ತ್ ಹಾಡ್ತಾಳ್ರಿ ಹಾಡ.
ಒಂದ್ ಹಾಡ ಹಾಡವ.
ಇವ ರಾಣಿ, ಹಾಡ ಹಾಡ ಒಂದ.
ಹಾ, ಇರ್ಲಿ ಇರ್ಲಿವ. ಮತ್ತ ನಿಮ್ ಹುಡುಗನ ನಾವ್ ಚೆಕ್ ಮಾಡ್ತೇವ್ರಲ್ಲ.
ಅವ್ನ್ ಏನ್ ಚೆಕ್ ಮಾಡಾರ ಇದ್ರು, ಓಡ್ಸಾಕತ್ತಾರ ಇದ್ರು, ಡ್ಯಾನ್ಸ್ ಮಾಡಾಕತ್ತಾರ ಇದ್ರು, ಎಲ್ಲದಕ್ಕೂ ಸಹಿ ಅದ ನಾವು.
ಏನಿಲ್ರಿ, ಹಿಂಗಾಯ್ತ ಎತ್ತರ ಮಟ್ಟ ಅಟ್ ಹೋಗಿ ಬಂದ್ಬಿಡ್ರಿ.
ಹಿತ್ತಲ್ ಮಠ ರೀ.
ಹಾ ರೀ.
ಹಾ, ಬೇಕಾ?
ಅಷ್ಟೇ ರೀ.
ಹಾ, ಅಷ್ಟೇ ರೀ.
ಬಿಟ್ಟು ಬಿಡ್ರಿ ನೀವು.
ಆ, ಬಿಡ್ರಿಪ್ಪ, ಹೋಗ್ ಬರ್ತೇನೆ.
ಹಾ, ನಡ್ರಲ್ಲ.
ಹೋಗ್ಬರ್ರಿ ಹೋಗ್ಬರ್ರಿ.
ಹೋಗ್ಲೇಗ.
ಹಾ, ಹೋಗ್ಬರ್ರಿ. ಅಲ್ಲಿ ಅಲ್ಲಿ, ಅಲ್ಲಿ.
ಏ, ಇಲ್ಲೇ ಹಾಯಾಕತ್ಲ ಅವ.
ಹಾಯಾತಿಲ್ರಿ, ಗಾಡಿ ಗಟ್ಟಿ ಐತಲ್ಲ, ಚೆಕ್ ಮಾಡತ್ತೇನ.
ಹೌದು, ಹೋಗಂಗಾರ ಸೀದಾ ಹೊರಗೆ ಹೋಗು ಬರು ನೋಡೋಣ.
ಹೋರಿ, ಹೋಗ್ ಬರ್ತೇನ್ ಬಿಡ್ರಿ.
ಹಡ್ಸಿಕೆ ಸೀದಾ ಹೋಗಿ ಸೀದಾ ವಾಪಸ್ ಬಾರು.
ಆಯ್ತು ತೋರಪ್ಪ, ಹೊಕ್ಕೇನಿ.
ಹಾ, ಹೋಗು.
ಏ ಇದೆ, ಇಲ್ಲೂ ಹಾಗಲ್ಲ ಇವ.
ಏ,
ಬರೇ ಗಾಡಿನ ಹೇಳ್ತಾನಲ್ರಿ ಅವ.
ಏ,
ಗಾಡಿ ಮಸ್ತ್ ಕಟ್ಟ್ಯಾರ, ಇದನ್ನ ಚೆಕ್ ಮಾಡತ್ತೀನ್ರಿ ಇದನ್ನು ಗಾಡಿ ಬಾರಿ ಐತ್ರಿ, ಹೋಗ್ ಬರ್ತೇನ್ ತೋರ್ನ.
ಹೌದು.
ನಾಗು.
ಏನು ಕತಿ ನೀವು?
ಹೋಗ್ ಹೋಗ್. ಅಲ್ಲಿ ಒಲೆ ಕುಟ್ಗಿಟ್ ಅದಾನೇನ್ ನೋಡು ಇವ.
ನನಗೂ ಹಂಗೆ ಯಾಕೋ ಡೌಟ್ ಬರ ಐತೆ.
ಹೌದು.
ಅಲ್ಲಿ ಹೋದ ಆ ಗಾಡಿ ಹಾದ, ಇಲ್ಲಿ ಬಂದ ಈ ಗಾಡಿ ಹಾದ.
ಹಾ, ಇಲ್ಲಿ ಹೋದ ಇಲ್ಲಿ ಹಾದ.
ಏನಿಲ್ಲ ತಗೋರಿ, ಹಂಗ ಒಂದು ಸ್ವಭಾವ ಮೊದಲಿಂದ ಐತೆ ಐತೆ ಅದು.
ಅಲ್ರಿ.
ಅಲ್ರಿ, ಇವನ್ ಏನ ಬಾಡಿಗೆ ಹಾಯತಾನ್ರಿ ಹೋಗೋಗ್ಯ.
ಹಾ, ಮನಿ ಬಾರಿ ಐತ್ರಿ ನಿಮ್ದ.
ನೋಡ, ಬಂದಲ್ಲ ನಮ್ಮ ಹುಡುಗ.
ಹಾ, ಮನಿಗ್ ಹೋಗು.
ಮನಿ ಮಸ್ತ್ ಐತಿ.
ಹೋಗಿ ಹೊಳ್ ಬಂದ ನಮ್ಮ ಹುಡುಗ.
ಒಂದ್ ನಂಬರ್ ಐತ್ರಿ ಮನಿ ನಿಮ್ದ. ಮನಿ ನೋಡಿ ಬನ್ನಿ.
ಕುಂದ್ರ ಕುಂದ್ರ. ಅವ ಹಡಸಿ ಮಗ ಅಬ್ಯಾ ಒಬ್ಬ ಎಲ್ಲಿ ಹೋಗ್ಯಾನೇನೋ, ಮನ್ಯಾಗ ಇಲ್ಲಿ ಫಂಕ್ಷನ್ ಇಟ್ಕೊಂಡ ಹೋಗ್ಬಿಡ್ತಾನೆ ಎತ್ತಾರ.
ಹೊಲ ಕಡೆ ಹೋಗಿದ್ನ್ಯಾ?
ಹೊಲ ಕಡೆ ಹೋಗಿದ್ದಿ?
ಹೊಲ ಕಡೆ ಹೋಗಿಲ್ಲ ಮತ್ತ.
ಹೌದ್ ಹೌದು, ಆಯ್ತು ಕುಂದ್ರಿಲ್ಲ. ನಿಮ್ಮ ತಂಗಿನ ನೋಡಾಕ್ ಬಂದಾರ ನೋಡಿವ್ರ.
ಯಾರ?
ನೋಡಿ ಹೋದ.
ನಮಸ್ಕಾರಪ್ಪ.
ಏ ಇವ.
ಹಾ.
ಏ ಇವ್ ಕುಡ್ಡದ ನೀವ.
ಗುಡ್ಡದಾನು.
ಕುಡ್ಡದ ನೀವ.
ಹೌದಾ?
ಮೊನ್ನೆ ಏನ್ ಮಾಡ್ಯಾನ ಗೊತ್ತೈತಿ ಇವ?
ಹಾ.
ಉದ್ಯೋಗ ಬರ್ತೀನಿ ತಡಿ ಅಂತ ಹೇಳಿ ಬ್ಯಾರೆ ಕುಡಿತೀವ.
ಏ, ಹಗರ್ಕ ಹೇಳಾಕತ್ತ, ಹಿಡ್ಕೊ ಹಿಡ್ಕೊ.